ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಇಲಾಖೆ ಅಂದರೆ ವಿಶೇಷ ಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಈಗಾಗಲೇ ತಮಗೆ ತಿಳಿದ ಹಾಗೆ 13 ಫಲಾನುಭವಿ ಆಧಾರಿತ ಯೋಜನೆಗಳ ಬಗ್ಗೆ ಅರ್ಜಿಗಳನ್ನು ಕರೆದಿರುವುದು ಈಗಾಗಲೇ ರಾಜ್ಯಾದ್ಯಂತ ತಮಗೆಲ್ಲ ಗಮನಕ್ಕಿದೆ. ಆದರೂ ನಮ್ಮ ಚಾನಲ್ನಲ್ಲಿ ಈ ಮೊದಲೇ ಇದು 13 ಯೋಜನೆಗಳ ಬಗ್ಗೆ DBT ಮೂಲಕ ಏನು ಸಂದಾಯ ಆಗ್ತಕ್ಕಂಥ ಒಂದು ಯೋಜನೆ ಇದೆಯಲ್ಲ, ಆ ಯೋಜನೆ ಬಗ್ಗೆ ವರದಿ ಮಾಡಿ ತಮಗೆಲ್ಲ ಅರ್ಪಿಸಲಾಗಿದೆ. ಆದರೆ ಆ ವರದಿಯಲ್ಲಿ ಕೇಳಲಾದ ದಾಖಲಾತಿಗಳ ಬಗ್ಗೆ ಇಂಗ್ಲೀಷ್ನಲ್ಲಿ, ಆಂಗ್ಲ ಭಾಷೆಯಲ್ಲಿ ಹೇಳಿರೋದ್ರಿಂದ ಅದನ್ನು ಕನ್ನಡದಲ್ಲಿ ಹೇಳುವಂತೆ ನಮ್ಮ ವೀಕ್ಷಕರು ಮನವಿ ಮಾಡಿಕೊಂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ ಪ್ರಯುಕ್ತ ಕನ್ನಡದಲ್ಲಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈಗ ಒಂದು ಯೋಜನೆ ಅದ್ಯಾವುದಂದರೆ ಟಾಕಿಂಗ್ ಲ್ಯಾಪ್ಟಾಪ್. ಇದು ಅಂಧ ವಿದ್ಯಾರ್ಥಿಗಳಿಗೆ ಇಲಾಖೆಯಿಂದ ಕೊಡ್ತಕ್ಕಂಥ ಬಹುಮುಖ್ಯವಾದ ಯೋಜನೆ ಇದು ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆ. ಇದು ಹೆಚ್ಚು ಜನ ವಿಶೇಷಚೇತನ ವಿದ್ಯಾರ್ಥಿಗಳು ಇತ್ತೀಚಿನ ತಂತ್ರಜ್ಞಾನ ಮತ್ತು ತಂತ್ರಾಂಶದ ಉಪಯೋಗದಿಂದ ಉನ್ನತ ಶಿಕ್ಷಣವನ್ನು ಹೊಂದಲು ಅನುಕೂಲವಾಗುವಂತೆ ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆಯನ್ನು 2014-15ನೇ ಸಾಲಿನಿಂದ ಜಾರಿಗೆ ತರಲಾಗಿದ್ದು, ಇದು SSLC ಹಾಗೂ ನಂತರದ ತರಗತಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಟಾಕಿಂಗ್ ಲ್ಯಾಪ್ಟಾಪ್ ನೀಡಲಾಗುತ್ತದೆ. ಈ ಯೋಜನೆಯ ಅರ್ಜಿದಾರರ ಫಲಾನುಭವಿಗಳಿಗೂ ಅಂಧರಾಗಿರಬೇಕು ಮತ್ತು ಇವರು ಈಗಾಗಲೇ ವ್ಯಾಸಂಗ ಮಾಡುತ್ತಿರಬೇಕು ಮತ್ತು ಈ ಯೋಜನೆ SSLCಗಿಂತ ನಂತರದ ಉನ್ನತ ವ್ಯಾಸಂಗದಲ್ಲಿ ಅಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತಾರೆ ಅಂತ ಹೇಳುತ್ತಾ, ಈ ಒಂದು ಯೋಜನೆಗೆ ಬೇಕಾಗುವ ದಾಖಲಾತಿಗಳು ಏನೇನು ಅನ್ನೋದನ್ನು ಈ ಮುಂದೆ ತಿಳಿಸಲಾಗುತ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳು ಏನೇನು ಅಂದರೆ, ಅಂಗವಿಕಲತೆಯ 2 ಭಾವಚಿತ್ರ, ಇದು ಬಹುಮುಖ್ಯವಾಗಿರುತ್ತದೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ UDID card ಅಂದರೆ ಅಂಗವಿಕಲತೆಯ ಪ್ರಮಾಣ ಪತ್ರ ಹೊಂದಿರುವ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರದ ತಂದಂಥ ಅಂಗವಿಕಲತೆ ಪ್ರಮಾಣ ಪತ್ರ ಅಂದರೆ ಅದು UDID card. ಮುಂದೆ ಮೂರನೇದೇನೆಂದ್ರೆ ಆಧಾರ್ ಕಾರ್ಡ್. ಇನ್ನು ನಾಲ್ಕನೇದು ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ. ಇದು ತಾಲೂಕಿನ ತಹಶೀಲ್ದಾರಿಂದ ಪಡೆತಕ್ಕಂಥ ಬಗ್ಗೆ ತಮಗೆಲ್ಲ ಮಾಹಿತಿ ಇದೆ. ಹಾಗೆಯೇ ಐದನೇದು, ಕರ್ನಾಟಕದಲ್ಲಿ ಕನಿಷ್ಠ 10 ವರ್ಷ ವಾಸವಾಗಿರೋ ಬಗ್ಗೆ, ಅಂದರೆ 10 ವರ್ಷಗಳವರೆಗೆ ವಾಸವಾಗಿರೋ ಬಗ್ಗೆ ತಾಲೂಕಿನ ತಹಶೀಲ್ದಾರಿಂದ ಪಡೆದಂಥ ವಾಸಸ್ಥಳ ಸರ್ಟಿಫಿಕೇಟ್ ಬೇಕು. ಆದರೆ ಇಲ್ಲಿ ಪಂಚಾಯಿತಿಯಿಂದ ಅಥವಾ ಇನ್ಯಾವುದೋ ಅಧಿಕಾರಿಗಳಿಂದ ಪಡೆದಂಥ ವಾಸಸ್ಥಳ ಪ್ರಮಾಣ ಪತ್ರ ಇಲ್ಲಿ ಅರ್ಹತೆ ಅದು ಯೋಗ್ಯ ಆಗಲ್ಲ, ಅದು ಬರುವುದಿಲ್ಲ, ಅರ್ಜಿಗೆ ಸಲ್ಲಿಸಲು ಬರುವುದಿಲ್ಲ. ಹಾಗಾಗಿ ತಾಲೂಕಿನ ತಹಶೀಲ್ದಾರಿಂದ ದಂಡಾಧಿಕಾರಿಗಳು ಕೊಟ್ಟಂಥ ವಾಸಸ್ಥಳ, ಅದು 10 ವರ್ಷ ವಾಸವಾಗಿರುವ ಬಗ್ಗೆ ದೃಢೀಕರಣ ತಹಶೀಲ್ದಾರಿಂದ ವಾಸಸ್ಥಳ ಪಡೆದಿರಬೇಕು. ಮತ್ತು ಇನ್ನೊಂದೇನೆಂದರೆ, ಏಳನೇದಂದರೆ, ಬೇರೆ ಇಲಾಖೆ ಹಾಗೂ ಸಂಘ ಸಂಸ್ಥೆಗಳಿಂದ ಲ್ಯಾಪ್ಟಾಪ್ ಪಡೆದಿರುವ ಬಗ್ಗೆ ಸ್ವಯಂ ದೃಢೀಕರಣ ಪತ್ರ. ಇದು ಬಹುಮುಖ್ಯವಾದ ದೃಢೀಕರಣ ಪತ್ರ. ಇದು ಎಲ್ಲರೂ ಯಾರೇ ಸಲ್ಲಿಸಿದ್ರು ಸಹಿತ ಅದು 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಮೇಲೆ ಬರೆದು ಕೊಡ್ತಕ್ಕಂಥ ದೃಢೀಕರಣ. ಇದು ಎಲ್ಲೋ ಕಾಗದ ಮೇಲೆ ಬರೆದು ಕೊಟ್ಟರೆ ಅಲ್ಲ, ದಾಖಲಾತಿ ಸ್ಟ್ಯಾಂಪ್ ಪೇಪರ್ ಮೇಲೆ, ಬಾಂಡ್ ಪೇಪರ್ ಮೇಲೆ ಬರೆದು ಕೊಟ್ಟು, ಅಂದರೆ ಏನು ಬರೀಬೇಕು ಅಂತಂದರೆ, ಯಾವುದೇ ಇಲಾಖೆಯಿಂದ ನಾವು, ಅಂದರೆ ಈ ಇಲಾಖೆ ಬಿಟ್ಟು ಬೇರೆ ಯಾವುದೇ ಇಲಾಖೆಯಿಂದ ಸಹಿತ ನಾವು ಇದನ್ನು ಪಡೆದಿಲ್ಲ, ನಾವು ಇದನ್ನು ಫ್ರೆಶ್ ಆಗಿ, ಅಂದರೆ ಮೊಟ್ಟ ಮೊದಲನೇ ಬಾರಿಗೆ ಅರ್ಜಿ ಸಲ್ಲಿಸ್ತಾ ಇದ್ದೀವಿ ಅಂತಕ್ಕಂಥ ದೃಢೀಕರಣ ಆ ಒಂದು ಬಾಂಡ್ ಪೇಪರಲ್ಲಿ ಬರೆದು ಕೊಟ್ಟು ಅದನ್ನು ಈ ಒಂದು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕು. ಇನ್ನು ಎಂಟನೇದೇನೆಂದರೆ, ಹಿಂದಿನ ವರ್ಷದ ಅಂಕಪಟ್ಟಿ. ಅಂದರೆ ಈಗೇನು ಅರ್ಜಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಅವರು ವ್ಯಾಸಂಗ ಮಾಡ್ತಿರ್ತಾರಲ್ಲ, ಆ ವ್ಯಾಸಂಗ ಮಾಡುತ್ತಿರುವ ತರಗತಿ, ಅಂದರೆ ವ್ಯಾಸಂಗ ಮಾಡುತ್ತಿರುವ ತರಗತಿಯ ಬಿಟ್ಟು ಹಿಂದಿನ ವರ್ಷದ ಅಂಕಪಟ್ಟಿ, ಈ ಒಂದು ದಾಖಲಾತಿ ಈ ಅಪ್ಲೋಡ್ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲಿ ಮಾಡಲಾಗಿದೆ. ಇದು ಇಲಾಖೆ ನೀಡಿದಂಥ ವೆಬ್ಸೈಟ್, ಅಂದರೆ ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ಅಲ್ಲಿ ಮುಂದೆ ಸುವಿಧಾ ಯೋಜನೆ ಅಂತ ಕೆಲವು ಕಾಲಮ್ ಬರ್ತದೆ. ಆ ಕಾಲಮನ್ನು ಕ್ಲಿಕ್ ಮಾಡಿದಾಗ ಅಲ್ಲಿ ಎಲ್ಲ ಒಂದು ಫಾರ್ಮೆಟನ್ನು ಓಪನ್ ಆದಾಗ ಅಲ್ಲಿ ಕೇಳಿದಂಥ ಮಾಹಿತಿಗಳನ್ನು ಭರ್ತಿ ಮಾಡ್ತಾ ಹೋಗಬೇಕು. ಇದು ಪ್ರತಿಯೊಂದು ಸೇವಾ ಸಿಂಧು ಪೋರ್ಟಲಲ್ಲಿ ಈ ಒಂದು ಅರ್ಜಿ ಹಾಕುವಂಥ ವ್ಯವಸ್ಥೆ ಮಾಡಲಾಗಿದೆ. ಅದಕ್ಕಾಗಿ ದಿನಾಂಕ, ಕೊನೆಯ ದಿನಾಂಕವನ್ನು ಈ ತಿಂಗಳು 30ನೇ ತಾರೀಕು ಅಂತ ಹೇಳಿದ್ದಾರೆ. ಆದರೂ ಸಹಿತ ಇಲಾಖೆ ಮುಂದುವರಿಸ್ಬೋದಂತ ತಿಳಿಸಿ, ಈ ಎಲ್ಲ ಯೋಜನೆಗಳ ಮಾಹಿತಿ ಏನಿರ್ತಲ್ಲ, ಪ್ರತಿ ವರ್ಷ ಹೀಗೆ ಇಲಾಖೆ ತಿಳಿಸ್ತಾ ಬರ್ತಾ ಇದೆ. ಅದನ್ನು ತಾವು ಸಲ್ಲಿಸಬೇಕು. ಮತ್ತು ಈ ಸೇವಾ ಸಿಂಧು ಪೋರ್ಟಲ್ ಹೋಗಿ, ಆ ಸಮೀಪದ ಇಂಟರ್ನೆಟ್ ಸೆಂಟರ್ಗಳಿಗೆ ಹೋಗಿ ಈ ಎಲ್ಲ ದಾಖಲಾತಿಗಳು ತಯಾರಿ ಮಾಡಿಕೊಂಡು ಅಲ್ಲಿ ಹಾಕುವಂಥ ಸಂದರ್ಭದಲ್ಲಿ ಎಲ್ಲ ತಮ್ಮ ಹತ್ರ ಇದ್ದಾಗ ಮಾತ್ರ ಒಂದೇ ಒಂದು ಹಾಕುವಂಥ ಸಂದರ್ಭದಲ್ಲಿ ಎಲ್ಲ ದಾಖಲಾತಿಗಳಿದ್ದರೆ ಅದನ್ನು ಪೂರ್ಣ ಪ್ರಮಾಣದಲ್ಲಿ ದಾಖಲಾತಿ ಅಪ್ಲೋಡ್ ಮಾಡಿ ಅರ್ಜಿಯನ್ನು ಪರಿಪೂರ್ಣ ಮಾಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಅದಕ್ಕಾಗಿ ದಾಖಲಾತಿಗಳು ಮಾತ್ರ ಕಡ್ಡಾಯವಾಗಿ ಇಂಟರ್ನೆಟ್ ಸೆಂಟರ್ ಹೋಗುವಾಗ ತಮ್ಮ ಹತ್ರ ಎಲ್ಲ ದಾಖಲಾತಿಗಳು ಇಟ್ಕೊಂಡು ಹೋಗ್ಬೇಕಂತ ಹೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಇದರ ಸದುಪಯೋಗ ಪಡ್ತಕ್ಕಂಥ ಎಲ್ಲ ಅಂಧ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಉನ್ನತ ವ್ಯಾಸಂಗ ಮಾಡಿ ಈ ನಾಡಿಗೆ ಉನ್ನತ ಅಧಿಕಾರಿಗಳಾಗಿ ಬರಲಿ, ಅವರಿಂದ ಈ ನಾಡಿಗೆ ಸೇವೆ ಸಲ್ಲಿಸಲಿ ಅಂಥೇಳಿ, ಸಿಗಲಿ ಅಂಥೇಳಿ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅವರಿಗೂ ಸಹಿತ ಶುಭ ಹಾರೈಸಿ ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.